ಬಾಂಗ್ಲಾದೇಶದಲ್ಲಿ ಎಷ್ಟು ಜನ ಮುಸಲ್ಮಾನರಿದ್ದಾರೆ, ಅವರು ಅಲ್ಲಿರ್ತಕ್ಕಂಥ ಹಿಂದೂಗಳ ಮೇಲೆ ಹಲ್ಲೆ ಮಾಡಿ ಓಡಿಸ್ಬೋದು. ಆದ್ರೆ ನಾವು ಅದೇ ಕೆಲಸ ಇಲ್ಲಿ ಮಾಡೋಕ್ಕಾಗಲ್ವಾ? ಯಾವಾಗ ಇಲ್ಲಿರ್ತಕ್ಕಂಥ ಬಾಂಗ್ಲಾದೇಶನ ಒದ್ದೋಡ್ಸಲ್ವೋ ಅಲ್ಲಿವರೆಗೂ ಅವರು ಹಿಂದೂಗಳ ಮೇಲೆ ಹಲ್ಲೆ ಮಾಡ್ತಾನೆ ಇರ್ತಾರೆ, ನಾವು ಪ್ರತಿಭಟನೆ ಮಾಡ್ತಾನೆ ಇರ್ತೀವಿ. ಬಾಂಗ್ಲಾದೇಶದ ಜೊತೆ ಮಾಡ್ತಿ ಮಾಡ್ತಾ ಇರ್ತಕ್ಕಂಥ ವ್ಯಾಪಾರ ವಹಿವಾಟುಗಳನ್ನ ಈ ಕ್ಷಣವೇ ರದ್ದು ಮಾಡಿ. ಈ ಕ್ಷಣವೇ ರದ್ದು ಮಾಡಿದ್ರೆ ಅದು ಪಾಪರ್ ಚೀಟಿ ಆಗೋದ್ರಲ್ಲಿ ಎಳ್ಳಷ್ಟು ಸಂಶಯ ಇಲ್ಲ.
ರಾಮನಗರದಲ್ಲಿ ಕೂಡ ಹಿಂದೂ ಹಿತರಕ್ಷಣಾ ವೇದಿಕೆ ಸಂಬಂಧಪಟ್ಟ ವೇದಿಕೆಯಲ್ಲಿ ಇವತ್ತು ರಾಮನಗರದಲ್ಲಿ ಪ್ರತಿಭಟನೆ ನಡೆದಿದೆ. ಇಡೀ ದೇಶದಲ್ಲಿ ಹುಡುಕಿದ್ರೆ ಲಕ್ಷಾಂತರ ಜನ ಬಾಂಗ್ಲಾದೇಶಿಗಳು ಇಲ್ಲಿ ನಿರಾಶ್ರಿತವಾಗಿ ಬದುಕ್ತಾ ಇದ್ದಾರೆ ಅಕ್ರಮವಾಗಿ. ಇವತ್ತು ಬಾಂಗ್ಲಾದೇಶದಲ್ಲಿ ಅದೇ ದೇಶದ ಪ್ರಜೆಗಳು ಇವತ್ತು ಖುಷಿಯಾಗಿ ಬದುಕುವಂತ ನಿಟ್ಟಿನಲ್ಲಿ ಇವತ್ತು ಅವ್ರಿಗೆ ಅಭದ್ರತೆ ಕಾಡ್ತಾ ಇದೆ.
ಈ ದಿನ ಏನು ಎಲ್ಲ ಹಿಂದೂ ಸಂಘಟನೆಗಳು ಒಟ್ಟಾಗಿ ಪ್ರತಿಭಟನೆ ಮಾಡಕ್ ಸೇರಿದ್ದಾರೆ. ಇದಕ್ಕೆ ನಾನೊಂದು ಕಿವಿ ಮಾತು ಹೇಳಕ್ ಇಷ್ಟಪಡ್ತೀನಿ ಎಲ್ಲ ಸಮಸ್ತ ಹಿಂದೂಗಳಿಗೂ. ಬಾಂಗ್ಲಾದೇಶದಲ್ಲಿ ಎಷ್ಟು ಜನ ಮುಸಲ್ಮಾನರಿದ್ದಾರೆ, ಅವರು ಅಲ್ಲಿರ್ತಕ್ಕಂಥ ಹಿಂದೂಗಳ ಮೇಲೆ ಹಲ್ಲೆ ಮಾಡಿ ಓಡಿಸ್ಬೋದು. ಆದ್ರೆ ನಾವು ಅದೇ ಕೆಲಸ ಇಲ್ಲಿ ಮಾಡೋಕ್ಕಾಗಲ್ವಾ? ನಾನು ಇದೊಂದೇ ಸೊಲ್ಯೂಷನ್ನು. ಯಾವಾಗ ಇಲ್ಲಿರ್ತಕ್ಕಂಥ ಬಾಂಗ್ಲಾದೇಶನ ಒದ್ದೋಡ್ಸಲ್ವೋ ಅಲ್ಲಿವರೆಗೂ ಅವರು ಹಿಂದೂಗಳ ಮೇಲೆ ಹಲ್ಲೆ ಮಾಡ್ತಾನೆ ಇರ್ತಾರೆ, ನಾವು ಪ್ರತಿಭಟನೆ ಮಾಡ್ತಾನೆ ಇರ್ತೀವಿ. ಇದಕ್ಕೆ ಒಂದೇ ಒಂದು ದಾರಿ ಅಂತ ಅಂದ್ರೆ ಇಲ್ಲಿರ್ತಕ್ಕಂಥ ಬಾಂಗ್ಲಾದೇಶಿಯರನ್ನ ಬಾಂಗ್ಲಾ ಗಡಿವರೆಗೂ ಒದ್ದೋಡಿಸ್ಬೇಕು, ಅದೇ ಪರಿಹಾರ. ಮತ್ತೆ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರಿಗೆ ತಮ್ಮ ಮೂಲಕ ನಾನು ಮನವಿ ಮಾಡೋದೇನಂತಂದ್ರೆ, ಬಾಂಗ್ಲಾದೇಶದ ಜೊತೆ ಮಾಡ್ತಿ ಮಾಡ್ತಾ ಇರ್ತಕ್ಕಂಥ ವ್ಯಾಪಾರ ವಹಿವಾಟುಗಳನ್ನ ಈ ಕ್ಷಣವೇ ರದ್ದು ಮಾಡಿ. ಈ ಕ್ಷಣವೇ ರದ್ದು ಮಾಡಿದ್ರೆ ಅದು ಪಾಪರ್ ಚೀಟಿ ಆಗೋದ್ರಲ್ಲಿ ಎಳ್ಳಷ್ಟು ಸಂಶಯ ಇಲ್ಲ. ಅದು ಪಾಪರ್ ಚೀಟಿ ಆದ್ರೆ ಮತ್ತೆ ನಮ್ಮ ಕಾಲ್ ಬುಡಕ್ಕೆ ಬಂದು ಕೂತ್ಕೊಳ್ಳುತ್ತೆ. ಇದಕ್ಕೆ ಸ್ಪಷ್ಟ ಉದಾಹರಣೆ ಮಾಲ್ಡೀವ್ಸು ಮತ್ತೆ ಇನ್ನೊಂದು ದೇಶ ಮಾರಿಷಸ್ಸು. ಇವೆರಡೂ ದೇಶ ಭಾರತದ ಜೊತೆ ದುರಹಂಕಾರ ತೋರಿಸಿ ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದೆ ಅಂತ ಅಂದ್ರೆ ಮತ್ತೆ ನಮ್ಮ ಹತ್ರನೇ ಭಿಕ್ಷೆ ಬೇಡಕ್ ಬಂದಿದ್ದಾರೆ. ಅಂತಹ ತಾಕತ್ತು ಭಾರತಕ್ಕಿದೆ, ಭಾರತದಲ್ಲಿ ವಾಸ ಮಾಡೋ ಪ್ರತಿಯೊಬ್ಬ ಹಿಂದೂಗೂ ಇದೆ.
ಮಾಲ್ಡೀವ್ಸ್, ಶ್ರೀಲಂಕಾ.
ಇವತ್ತು ಶ್ರೀಲಂಕಾ ಕೂಡ ಚೀನಾದ ತೆಕ್ಕೆಗೋಯ್ತು. ಏನಾಯ್ತು ಅದ್ರ ಪರಿಸ್ಥಿತಿ? ಭಾರತ ಭಾರತ ಒಂದೇ ಒಂದು ನಿಲುವು ತಗೋಬೇಕು. ಬಾಂಗ್ಲಾದೇಶದ ಜೊತೆ ಇರ್ತಕ್ಕಂಥ ಎಲ್ಲಾ ವ್ಯಾಪಾರ ವಹಿವಾಟುಗಳನ್ನ ಈ ಕ್ಷಣವೇ ಈ ದಿನಾನೇ ರದ್ದು ಮಾಡಿದ್ರೆ ಇದಕ್ಕೆಲ್ಲ ಪರಿಹಾರ ಸಿಗುತ್ತೆ. ಇದೊಂದೇ ನನ್ನ ಸೊಲ್ಯೂಷನ್.
ಸುರೇಶ್.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ಬಾಂಗ್ಲಾದಲ್ಲಿ ನಡೀತಿರುವಂತ ಅಲ್ಪಸಂಖ್ಯಾತ ಹಿಂದೂಗಳ ಮೇಲಿನ ದೌರ್ಜನ್ಯ, ಒಂದು ಅಟ್ಟಹಾಸ, ಒಂದು ಏನು ಅಮಾನವೀಯ ಹೆಣ್ಗಳ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ನಡೀತಿರುವಂಥದ್ದು ವಿರುದ್ಧವಾಗಿ ಇಡೀ ಭಾರತದಲ್ಲಿ ಇವತ್ತು ಮತ್ತು ನಾಳೆ ಪ್ರತಿಭಟನೆ ನಡೀತಾ ಇದೆ. ಅದೇ ನಿಟ್ಟಿನಲ್ಲಿ ರಾಮನಗರದಲ್ಲಿ ಕೂಡ ಹಿಂದೂ ಹಿತರಕ್ಷಣಾ ವೇದಿಕೆ ಸಂಬಂಧಪಟ್ಟ ವೇದಿಕೆಯಲ್ಲಿ ಇವತ್ತು ರಾಮನಗರದಲ್ಲಿ ಪ್ರತಿಭಟನೆ ನಡೆದಿದೆ. ಇವತ್ತು ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಇದ್ದಂಥ ಹಿಂದೂಗಳು ಇವತ್ತು ಒಂಬತ್ತು ಪರ್ಸೆಂಟ್ಗೆ ಬಂದಿದ್ದಾರೆ. ಅದರೊಳಗೆ ಇರುವಂಥ ಹಿಂದೂಗಳು ಏಳು ಪರ್ಸೆಂಟು. ಅವ್ರ ಮೇಲೂ ಇವತ್ತು ದೌರ್ಜನ್ಯ ನಡೀತಾ ಇದೆ ಅಂತಂದ್ರೆ ಮಾನವ ಹಕ್ಕುಗಳ ಬಗ್ಗೆ ಮಾತಾಡುವಂಥವ್ರು, ವಿಶ್ವ ಶಾಂತಿಯನ್ನು ಬಯಸುವಂಥವ್ರು ಇವತ್ತು ಎಲ್ಲೋಗಿದ್ದಾರೆ ಅನ್ನೋದು ಇವತ್ತು ಪ್ರಶ್ನೆ ಮಾಡಬೇಕಾಗಿರೋಂಥದ್ದು. ಇವತ್ತು ಇಡೀ ದೇಶದಲ್ಲಿ ಹುಡುಕಿದ್ರೆ ಲಕ್ಷಾಂತರ ಜನ ಬಾಂಗ್ಲಾದೇಶಿಗಳು ಇಲ್ಲಿ ನಿರಾಶ್ರಿತವಾಗಿ ಬದುಕ್ತಾ ಇದ್ದಾರೆ ಅಕ್ರಮವಾಗಿ. ಇವತ್ತು ಬಾಂಗ್ಲಾದೇಶದಲ್ಲಿ ಅದೇ ದೇಶದ ಪ್ರಜೆಗಳು ಇವತ್ತು ಖುಷಿಯಾಗಿ ಬದುಕುವಂತ ನಿಟ್ಟಿನಲ್ಲಿ ಇವತ್ತು ಅವ್ರಿಗೆ ಅಭದ್ರತೆ ಕಾಡ್ತಾ ಇದೆ. ನಾವು ಕೇಳ್ಕೊಳ್ಳೋದು ಇಷ್ಟನ್ನೇ, ಭಾರತ ಸರ್ಕಾರಕ್ಕೆ ಬಾಂಗ್ಲಾದೇಶದಲ್ಲಿ ಇರುವಂಥ ಅಲ್ಪಸಂಖ್ಯಾತರ ರಕ್ಷಣೆ ನಮ್ಮ ಹೊಣೆ, ನಮ್ಮ ಹಿಂದೂಗಳ ರಕ್ಷಣೆ ನಾವೇ ಮಾಡಬೇಕಾಗಿರೋದ್ರಿಂದ ತಾವುಗಳು ಯಾವುದೇ ರೀತಿಯಾದಂಥ ರಾಜತಾಂತ್ರಿಕ ಒಂದು ಒತ್ತಡ ತರ್ತಿರೋ, ಏನು ಮಾಡ್ತಿರೋ, ಫೋರ್ಸ್ಗಳನ್ನ ಆಕ್ಟ್ ಮಾಡ್ತಿರೋ ಅದು ನಮಗೆ ಬೇಡದಿರೋಂಥ ವಿಷಯ. ಆದರೆ ಬಾನ್ ಬಾಂಗ್ಲಾದಲ್ಲಿ ನಡೀತಿರುವಂಥ ಅಲ್ಪಸಂಖ್ಯಾತರ ಮೇಲಿರುವಂಥ ಅತ್ಯಾಚಾರ ಕೊನೆ ಆಗಬೇಕು. ಅಲ್ಲಿನ ಹಿಂದೂಗಳು ಈಗ ಸುಶ ಸುಖ ಶಾಂತಿಯಿಂದ ಮೊದಲೇ ಬದುಕ್ತಿದ್ರು, ಜಾತ್ಯತೀತ ನಿಟ್ಟಿನಲ್ಲಿ ಆ ರೀತಿ ಬದುಕುವಂಥದ್ದಾಗಬೇಕು ಅನ್ನೋದು ನಮ್ಮೆಲ್ಲರ ಆಗ್ರಹ. ಆತ್ಮೀಯ ಹಿಂದೂ ಹಿತರಕ್ಷಣಾ ಸಮಿತಿ ರಾಮನಗರ ಕೇಂದ್ರಕ್ಕೆ ಅಂದ್ರೆ ನಮ್ಮ ರಾಷ್ಟ್ರಪತಿಗಳಿಗೆ ಕಳಿಸುವ ನಿಟ್ಟಿನಲ್ಲಿ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸಿಕೊಡ್ಬೇಕು. ಈ ಮೂಲಕ ಭಾರತದ ಕರ್ನಾಟಕದ ರಾಮನಗರದ ಹಿಂದೂಗಳ ದನಿಯಾಗಿ ತಾವುಗಳು ಈ ಒಂದು ಮನವಿ ಪತ್ರವನ್ನು ತಲುಪಿಸ್ಕೊಡ್ಬೇಕು ಅಂತೇಳಿ ನಾವೆಲ್ಲ ಒಕ್ಕೊರಲಿಂದ ಕೇಳ್ತಾ ಇದೀವಿ. Bangladesh is coming to now coming to a crucial junction whenever radical Islamic elements increasingly drive into the political path. There has been massive violence in the form of brutal attack on Hindus and other minorities by extremist group like Jamaat-e-Islam and Hizbullah Tehreek. With the growing target of Hindus, other minorities, culture symbols and anti-Bharat riots, Bangladesh's future direction comes with the serious risk. Bangladesh, we are living since centuries and, uh, and are inherit of the great social culture civilization.
बोलो भारत माता की।